Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ಹಾಲನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹಾಲಿನ ಕನಸು ಒಳ್ಳೆಯದು ಮತ್ತು ಮಂಗಳಕರ. ನೀವು ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನ ನಿರೀಕ್ಷಿಸಬಹುದು. ನೀವು ಹಾಲನ್ನ ಅಥವಾ ಹಸುವಿನ ಜೊತೆ ಹಾಲನ್ನ ಅಥವಾ ಕರು ಕುಡಿಯುವ ಹಾಲನ್ನ ನೋಡುವುದು ಇತ್ಯಾದಿಗಳನ್ನ ನೋಡುತ್ತಿದ್ರೆ ಆಗ ನೀವು ಸಂಪತ್ತು, ಸಮೃದ್ಧಿ ಮತ್ತು ಹಣದಿಂದ ಆಶೀರ್ವದಿಸಲ್ಪಡುತ್ತೀರಾ ಅಂತ ಅರ್ಥ. ಇನ್ನು ಕುದಿಯುವ ಹಾಲಿನ ಬಗ್ಗೆ ಕನಸು ಅಂದ್ರೆ ಇದು ಬದಲಾವಣೆಗೆ ಸಂಬಂಧಪಟ್ಟಿರುತ್ತೆ. ಇನ್ನು ನೀವು ಹಾಲು ಕುಡಿಯುವ ಕನಸು ಅಂದ್ರೆ ಇದು ಪ್ರಗತಿ ಮತ್ತು ಆಸೆ ಈಡೇರಿಕೆ ಎಂಬ ಅರ್ಥವನ್ನ ನೀಡುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹಾಲನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ಬಿಳಿ ಹಾಲು ಅದರ ಬಣ್ಣವನ್ನ ಬದಲಾಯಿಸುವ ಹಾಗೆ ಕನಸಲ್ಲಿ ನೀವು ನೋಡುತ್ತೀರಾ ಅಂದ್ರೆ ನಿಮ್ಮ ಅದೃಷ್ಟ ಮತ್ತು ಸಂತೋಷವು ಶೀಘ್ರದಲ್ಲೇ ಬದಲಾಗುತ್ತೆ ಅಂತ ಅರ್ಥ. ನಿಮ್ಮ ಎಲ್ಲಾ ಕ್ರಿಯೆಗಳ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ಇನ್ನು ಯಾವುದೇ ರೀತಿಯ ಸ್ವಾರ್ಥ ಕಾರ್ಯಗಳನ್ನ ಮಾಡಬಾರ್ದು ಎಂಬ ಅರ್ಥವನ್ನ ಇದು ನೀಡುತ್ತೆ. ಎರಡನೆಯದಾಗಿ, ಪಾತ್ರೆಗಳಲ್ಲಿ ಹಾಲು ತುಂಬಿರುವ ಹಾಗೆ ಕನಸು ಕಾಣುವುದು ಅಂದ್ರೆ ನೀವು ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷದಿಂದ ಆಶೀರ್ವದಿಸಲ್ಪಡುತ್ತೀರಾ ಅಂತ ಅರ್ಥ. ಇನ್ನು ನೀವು ಹೊಸ ಉತ್ತಮ ಸಂಬಂಧವನ್ನ ನಿರೀಕ್ಷಿಸಬಹುದು ಮತ್ತು ಇದು ಮದುವೆಯನ್ನ ಕೂಡ ಸೂಚಿಸುತ್ತೆ. ಮೂರನೆಯದಾಗಿ, ಹಾಲು ಚೆಲ್ಲಿದ ಕನಸು. ಇನ್ನು ನೀವೇನಾದ್ರೂ ಹಾಲು ಚೆಲ್ಲುವ ಅಥವಾ ಯಾರಾದ್ರೂ ಹಾಲು ಚೆಲ್ಲುವ ಕನಸನ್ನ ಕಾಣುವುದು ಅಂದ್ರೆ ಇದು ಅಪಘಾತಗಳು ಸಂಭವಿಸುತ್ತೆ ಅಂತ ಒಂದು ರೀತಿಯ ಎಚ್ಚರಿಕೆಯ ಸಂಕೇತ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಏನಾದ್ರೂ ಸಮಸ್ಯೆಗಳು ಆಗುತ್ತೆ ಅಥವಾ ಏನಾದ್ರೂ ರೋಗಗಳು ಉಂಟಾಗುತ್ತೆ ಎಂಬ ಅರ್ಥವನ್ನ ಕೂಡ ಈ ಕನಸು ನೀಡುತ್ತೆ. ನಾಲ್ಕನೆಯದಾಗಿ, ಹಾಲು ಕುದಿಯುತ್ತಿರುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಶೀಘ್ರದಲ್ಲೇ ಜೀವನದಲ್ಲಿ ಏನಾದ್ರೂ ತಪ್ಪುಗಳನ್ನ ಮಾಡುತ್ತೀರಾ ಅಂತ ಅರ್ಥ. ಅದು ನೀವು ಇರುವ ಅಂದ್ರೆ ನೀವು ಈಗ ಇರುವ ಸ್ಥಳದಿಂದ ನಿಮ್ಮನ್ನ ದೂರ ಹೋಗುವಂತೆ ಮಾಡುತ್ತೆ. ಅಂದ್ರೆ ಪ್ರಸ್ತುತ ಸ್ಥಳದಿಂದ ದೂರ ಸರಿಯಲು ಕಾರಣವಾಗುತ್ತೆ ಅಂತ ಹೇಳ್ಬಹುದು.
Audio Jungle.